ನಮಗೇನಾಗಿದೆ, ನಾವು ಕೊರಗೋದನ್ನು ಅಭ್ಯಾಸ ಮಾಡಿಕೊಂಡು ಆ ಕೊರಗುವಿಕೆಯಲ್ಲಿ ಸುಖವನ್ನು ಅನುಭವಿಸ್ತಾ ಇದ್ದೇವೆ. ನಾನು ಯಾರನ್ನ ಕೇಳಿದ್ರು ನನಗೆ ಆ ಕಷ್ಟ ಈ ಕಷ್ಟ ಹೀಗೆ ಹಾಗೆ ಅದು ಇದು ಅಂತ ಹೇಳ್ತಾರೆ. ಎಲ್ಲಿದೆ ತೋರಿಸಿ ಅಂದರೆ ಗೊತ್ತಿಲ್ಲ ಅಂತ. Problem is not a problem, problem is not having a solution ಅಂತ. ನಿಜವಾಗ್ಲೂ ಪ್ರಾಬ್ಲಮ್ನ ವಿಮರ್ಶೆ ಮಾಡೋದಕ್ಕೆ ಕೂತ್ಕೊಂಡ್ರೆ ಪ್ರಾಬ್ಲಮ್ ಡಸಂಟ್ ಎಕ್ಸಿಸ್ಟ್. ನಮ್ಮ ಕಡೆ ಏನಿದೆ ಅದು ನಮಗೆ ಬೇಡ, ನಮಗೇನು ಬೇಕು ಅದು ನಮಗೆ ಸಿಗ್ತಾ ಇಲ್ಲ. ಇಲ್ಲಿ ನಾವು ಹೋರಾಟ ಮಾಡಬೇಕಾಗಿರೋ ವಿಷಯ ಏನಂತಂದರೆ ಸಮಸ್ಯೆ ಬಗ್ಗೆ ಅಲ್ಲ ಅಂತ. ಸಮಸ್ಯೆಗೂ ಅಮಾವಾಸ್ಯೆಗೂ ಸಂಬಂಧ ಇದೆ ಅಂದಿದ್ದಕ್ಕೆ ಶುರು ಆಗಿರೋದು. ಸಮಸ್ಯೆ ಬಗ್ಗೆ problem is not a problem, problem is not having a solution ಅಂತ. ಸಮಸ್ಯೆ ಬಗ್ಗೆ ನಮಗೆ ಸಮಸ್ಯೆ ಇಲ್ಲ, ಅದರ ಬಗ್ಗೆ ಸೊಲ್ಯೂಷನ್ ಇಲ್ಲ ಅನ್ನುವುದ್ರ ಬಗ್ಗೆ ನಮಗೆ ನಿಜವಾದ ಸಮಸ್ಯೆ ಇರುವಂಥದ್ದು. So we have to work towards solution. ಮತ್ತು ತುಂಬ ನಾವು ನಮ್ಮ ಊಹಾಪೂಹದ ಮಾತುಗಳೇ ಜಾಸ್ತಿ. ನಾನು ಯಾರನ್ನ ಕೇಳಿದ್ರು ನಂಗೆ ಆ ಕಷ್ಟ ಈ ಕಷ್ಟ ಹೀಗೆ ಹಾಗೆ ಅದು ಇದು ಅಂತ ಹೇಳ್ತಾರೆ. ಎಲ್ಲಿದೆ ತೋರಿಸಿ ಅಂದರೆ ಗೊತ್ತಿಲ್ಲ ಅಂತ, ಎಲ್ಲಿದೆ ತೋರಿಸಿ ಗೊತ್ತಿಲ್ಲ ಅಂತ. ಅದಕ್ಕೆ ಒಂದು ಅದ್ಭುತವಾದ ವೇದಾಂತದಲ್ಲಿ ಒಂದು ಕತೆ ಹೇಳ್ತಾರೆ. ಒಬ್ಬ ದಿನಾ ಬೆಳಗ್ಗೆ ಹಸು ಕಟ್ಕೊಂಡು ವನಕ್ಕೆ ಹೋಗ್ತಾ ಇದ್ದ. ವನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹಸುನ ಕಟ್ಬಿಟ್ಟು ಅವು ಉಳಿದ ಹಸುಗಳನ್ನು ಫ್ರೀಯಾಗಿ ಬಿಡ್ತಾ ಇದ್ದ. ಅವೆಲ್ಲ ಕಾಯ್ಕೊಂಡು ಹಸುವನ್ನ ಕಾಯ್ಕೊಂಡು ಅಲ್ಲೇ ಸಾಯಂಕಾಲವರೆಗೆ ಇದ್ಬಿಟ್ಟು ಮತ್ತೆ ಹಸುನ ಬಿಡಿಸ್ಕೊಂಡು ಮನೆಗೆ ಬರ್ತಾ ಇದ್ದ. ಇದು ಹೀಗೇ ನಿತ್ಯ ಒಂದು 5 ವರ್ಷ, 10 ವರ್ಷ, 20 ವರ್ಷ, 20, 30 ವರ್ಷ ಆಯಿತು. ಅದು ಎಷ್ಟರ ಮಟ್ಟಿಗೆ ಹಸುಗಳು ಫಿಕ್ಸ್ ಆಗಿಬಿಟ್ಟಿತ್ತು ಅಂತಂದರೆ ಅವನು ಹೋದರೆ ಅದ್ರ ಜೊತೆ ಹಸು ಹೋಗೋದು, ಅಲ್ಲಿ ಮೇಯ್ತಾ ಇರೋದು, ಅವನ ಜೊತೆ ವಾಪಸ್ ಬರೋದು ಅಂತ. ಒಂದು ಸಾರಿ ಏನಾಗುತ್ತೆ, ಅವನು ಹಗ್ಗ ಕಟ್ಟೋದನ್ನು ಮರ್ತೋಗ್ಬಿಟ್ಟಿರ್ತಾನೆ. ಆ ಹಗ್ಗ ಕಟ್ಟೋದನ್ನು ಮರ್ತೋಗ್ಬಿಟ್ಟಿರ್ತಾನೆ. ಆ ಹಸು ಅಲ್ಲೇ ಇರುತ್ತೆ. ಸಾಯಂಕಾಲ ಆಗತ್ತೆ, ಹಸು ಎಬ್ಸಕ್ಕೆ ಹೋಗ್ತಾನೆ, ಅದು ಹಸು ಹೇಳ್ತಾ ಇಲ್ಲ. ಎಬ್ಸ ಟ್ರೈ ಮಾಡ್ತಾ ಇದ್ದಾನೆ, ಅದು ಹೇಳ್ತಾನೆ ಇಲ್ಲ. ಅವನಿಗೆ ತುಂಬ ದುಃಖ ಆಗ್ತದೆ, ಏನಪ್ಪ ಇದು, ಏನು ಮಾಡೋದು, ಹೆಂಗೆ ಎಬ್ಸೋದು ಈ ಹಸುನ ಅಂತ. ಸೊ ಅವಾಗ ಹತ್ತಿರದಲ್ಲೇ ಒಂದು ಬೆಟ್ಟದ ಮೇಲೆ ಒಂದು ಗುಹೆ ಇರುತ್ತೆ. ಆ ಗುಹೆಯಲ್ಲಿ ಒಬ್ಬ ಸಾಧು ಇರ್ತಾನೆ. ಸಾಧು ಹೋಗಿ ಕೇಳ್ತಾನೆ, ಸ್ವಾಮಿ ನನ್ನ ಹಸು ದಿನಾ 20-30 ವರ್ಷ ಆಯಿತು ನಾನು ಹೋಗ್ತಾ ಇದ್ದೀನಿ ಬರ್ತಾ ಇದ್ದೀನಿ, ಆದ್ರೆ ಇವತ್ತು ಯಾಕೋ ಹಸು ಮೇಲೇನೆ ಹೇಳ್ತಾ ಇಲ್ಲ, ಅದು ನೋಡಿದ್ರೆ ನಾನು ಹಗ್ಗ ಬೇರೆ ಕಟ್ಟಿಲ್ಲ, ಅದು ಎಬ್ಬಿಸ್ತಾ ಇದ್ರು ಎಬ್ಬಿಸ್ತಾ ಇಲ್ಲ ಅಂತ. ಆವಾಗ ಸಾಧು ಹೇಳ್ತಾನೆ, ನೋಡಪ್ಪ ದಿನಾನಿತ್ಯ ನೀನು ಹೆಂಗೆ ಕರ್ಕೊಂಡು ಹೋಗ್ತಿದ್ದೆ? ಇಲ್ಲ ಹಗ್ಗ ಕರ್ಕೊಂಡು ಹೋಗ್ತಿದ್ದೆ ಸ್ವಾಮಿ, ಇವತ್ತು ಮರೆತು ಹೋಗ್ಬಿಟ್ಟಿದೆ ಅಂತ. ಓ ಹಾಗಾದ್ರೆ ಒಂದು ಕೆಲಸ ಮಾಡು, ಆ ಹಸು ಹತ್ರ ಹೋಗು, ಹಗ್ಗ ಇರುವ ಭಾತಿಯಲ್ಲಿ ಆ ಹಗ್ಗ ಇದೆ ಅನ್ನೋ ಥರನೇ ಕಟ್ಟಿದೀಯಾ, ಬಿಚ್ಚಿದೀಯಾ, ಮೇಲೆ ಎಬ್ಸಿದ್ಯಾ, ಕರ್ಕೊಂಡು ಹೋಗ್ತಿದೀಯಾ ಅಂತ ನೀನು ಆ್ಯಕ್ಟಿಂಗ್ ಮಾಡು, ಅವಾಗ ಅದು ಬರುತ್ತೆ ಅಂತ. ಸೊ ಅವನು ಇದೇನು ವಿಚಿತ್ರ ಅನ್ಕೊಂಡೋಗಿ ಹಾಗೆ ಮಾಡ್ತಾನೆ ಅವನು. ಹಗ್ಗವನ್ನು ಬಿಚ್ಚೋ ಥರ ನಾಟಕ ಮಾಡಿ, ಅದರಲ್ಲಿ ಕೊರಳಿಂದ ತೆಗೆಯೋ ಥರ ನಾಟಕ ಮಾಡಿ, ಬಾ ಹೇಳು ಹೇಳು ಅಂತ ತಕ್ಷಣ ಅದು ಆಟೋಮೆಟಿಕ್ಲಿ ಎದ್ದು ಅವನ ಹಿಂದೆ ಬರೋದಕ್ಕೆ ಶುರು ಆಗತ್ತೆ ಅಂತ. ಸೊ ಇವಾಗ ಏನಂತಂದರೆ ಆ ಹಗ್ಗ ಎಲ್ಲಿತ್ತು ಅಂತ.
ಆ ಹಸುವಿನ ಮನಸ್ಸಿನಲ್ಲಿದ್ದಂಥ ಆ ಹಗ್ಗ ಫಿಸಿಕಲಿ ಹಗ್ಗ ಅಂತೂ ಅಲ್ಲಿ ಇರಲೇ ಇಲ್ಲ. ನಾವು ಕೂಡ ಆ ಹಸುವಿನಾಗೆ ಆ ರೊಟೀನಲ್ಲಿ ಹೆಂಗೆ ಒದ್ದಾಡ್ಕೊಂಡು ಬಿದ್ದಾಡ್ಕೊಂಡು ಒದ್ದಾಡ್ತಿದೀವಿ ಅಂತಂದ್ರೆ, where are those problems? Those are like invisible ropes. ನಿಜವಾಗ್ಲೂ ಪ್ರಾಬ್ಲಮ್ನ ವಿಮರ್ಶೆ ಮಾಡೋದಕ್ಕೆ ಕೂತ್ಕೊಂಡ್ರೆ ಪ್ರಾಬ್ಲಮ್ ಡಸಂಟ್ ಎಕ್ಸಿಸ್ಟ್. ನಮಗೇನಾಗಿದೆ, ನಾವು ಕೊರಗೋದನ್ನು ಅಭ್ಯಾಸ ಮಾಡಿಕೊಂಡು ಆ ಕೊರಗುವಿಕೆಯಲ್ಲಿ ಸುಖವನ್ನು ಅನುಭವಿಸ್ತಾ ಇದ್ದೇವೆ ಅಂತ. ಯಾಕೆ ಕೊರಗುವಿಕೆಯಲ್ಲಿ ನಾವು ಸುಖವನ್ನು ಅನುಭವಿಸ್ತೇವೆ? ಇಲ್ಲ ಅಂದಿದ್ರೆ ಸಮಸ್ಯೆಗಳು ಮನುಷ್ಯನನ್ನ ಎಚ್ಚೆತ್ತಿಸ್ಕೊಂಡು ನಮ್ಮನ್ನು ದಾಟಿಸ್ಬಿಡ್ಬೇಕಾಗಿತ್ತು. ಈ ಸಮಸ್ಯೆಗಳನ್ನು ಕಂಡ್ಕೊಂಡವನೇ ಒಬ್ಬ ಯಾರೋ ವಾಷಿಂಗ್ ಮೆಷಿನ್ ಕಂಡಿಡ್ದ, ಫ್ರಿಡ್ಜ್ ಕಂಡಿಡ್ದ, ಅಥವಾ ಏರೋಪ್ಲೇನ್ ಕಂಡಿಡ್ದ, ಬಸ್ಗಳನ್ನು ಕಂಡಿಡ್ದ, ಸೈಕಲ್ ಕಂಡಿಡ್ದ. ಅವನು ಸಮಸ್ಯೆಗೆ ಎಚ್ಚೆತ್ಕೊಂಡ, ಅವನು ಪರಿಹಾರವನ್ನು ಕಂಡಿಡ್ದ. ಆ ಪರಿಹಾರ ಎಂಟೈರ್ ಹ್ಯುಮ್ಯಾನಿಟಿಗೆ ಹೆಲ್ಪ್ ಆಯಿತು. ಆದರೆ ನಾನು ನನ್ನ ಜೀವನಕ್ಕೆ ಯಾವ ಪರಿಹಾರ ಕಂಡುಹಿಡಿದ್ನಪ್ಪ? ಕಂಡು ಹಿಡಿಯೋದಕ್ಕೆ ಏನು ಬೇಕು? ನನ್ನಲ್ಲಿ ವಿಚಾರವಂತಿಕೆ ಬೇಕು ಅಂತ. ಆದರೆ ನಾನೇನು ಮಾಡ್ತಾ ಇದ್ದೀನಿ? ಕೊರಗ್ತಾ ಇದ್ದೀನಿ. ಯಾವ ವಿಷಯ ಕೊರಗ್ತಾ ಇದ್ದೀನಿ? ಮನಸ್ಸಿನ ವಿಷಯ ಕೊರಗ್ತಾ ಇದ್ದೀನಿ. ಎಲ್ಲಿದೆ ಅಪ್ಪ ಮನಸ್ಸು? ಎಷ್ಟು ಕಿಲೋಗ್ರಾಮ್ ಇದೆ ಮನಸ್ಸು? ಎಷ್ಟು ಕೆಜಿ ಇದೆ ನಿಮ್ಮ ಮನಸ್ಸು? ಎಷ್ಟು ದೊಡ್ಡದಾಗಿದೆ ನಿಮ್ಮ ಮನಸ್ಸು? ಅದು ಹಸುವಿಗೆ ಕಟ್ಟಲಾರದ ಕಟ್ಟಿರದ ಹಗ್ಗದ ಹಾಗೆ ನಾವು ನಮ್ಮ ಮನಸ್ಸಿಗೆ ಹಗ್ಗವನ್ನು ಕಟ್ಕೊಂಡ್ಬಿಟ್ಟಿದ್ದೇವೆ. ನಾವು ಆ ರೋಗಗಳ ವಿಷಯದಲ್ಲಿ, ಆ ಕೋಪಗಳ ವಿಷಯದಲ್ಲಿ, ದುಃಖಗಳ ವಿಷಯದಲ್ಲಿ, ಕೊರಗಿನ ವಿಷಯದಲ್ಲಿ ಅಂತ. ನಮ್ಮ ಜೀವನದ ಅತಿ ದೊಡ್ಡ ದುರಂತ ಏನಪ್ಪ ಅಂತಂದ್ರೆ, ನಮ್ಮ ಕಡೆ ಏನಿದೆ ಅದು ನಮಗೆ ಬೇಡ, ನಮಗೇನು ಬೇಕು ಅದು ನಮಗೆ ಸಿಗ್ತಾ ಇಲ್ಲ. ಈ ಎರಡರ ಹಿಂದೆ ನಮ್ಮ ಇಡೀ ಜೀವನ ಹೋರಾಟ ನಡೀತಾ ಇದೆ. ಏನಿದೆ ಅದರ ಬಗ್ಗೆ ನನಗೆ ತೃಪ್ತಿ ಇಲ್ಲ, ಬಟ್ ನನಗೇನು ಬೇಕೋ ಅದು ನಂಗೆ ಸಿಗ್ತಾ ಇಲ್ಲ. ನಿರಂತರವಾದ ಹೋರಾಟ. It is a mirage fight ಅಂತ. ನೀವು ಹುಡುಕ್ತಾ ಇದ್ದೀರಿ, ಕನ್ನಡಿ ಒಳಗಿನ ಗಂಟನ್ನು ಹುಡ್ಕೊಂಡು ಓಡಾಡ್ತಾ ಇದ್ದೀರಿ. ಯಾವತ್ತಾದರೂ ತುಂಬ ದುಃಖ ಆದರೆ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿ, ಏನಿದೆ ಅದ್ರ ಬಗ್ಗೆ ತೃಪ್ತಿ ಇದೆಯಾ ಅಥವಾ ಏನಿಲ್ಲ ಅದ್ರ ಹುಡುಕಾಟದಲ್ಲಿ ಇದೆಯಾ ಅಂತ. ಸೊ ಯಾವಾಗ ನಾವು ತೃಪ್ತರಾಗ್ತೀವೋ, ನಮ್ಮಲ್ಲಿ ಒಂದು ವಿಷಯ ಇದೆ, ಆ ವಿಷಯಕ್ಕೆ ಅತೃಪ್ತ ಭಾವ ಇದ್ರೇ ಮಾತ್ರ ಅದು ಬದುಕುತ್ತೆ, ತೃಪ್ತಿ ಇದ್ರೆ ಅದು ಸತ್ತು ಹೋಗುತ್ತೆ. ಹೀಗಾಗಿ ನಾವು ತೃಪ್ತಿ ಪಡೋದಿಲ್ಲ. ಆ ವಿಷಯ ಯಾವುದು ಅಂತಂದ್ರೆ ನಮ್ಮಲ್ಲಿರುವ ಅಹಂಕಾರ ಅಂತ. ಅಹಂಕಾರ ಅಂತ. ಈ ಅಹಂಕಾರಕ್ಕೆ ತೃಪ್ತಿ ಬಂದ ತಕ್ಷಣನೇ ತೃಪ್ತಿ ಮತ್ತು ಅಹಂಕಾರ ಒಟ್ಟಿಗೆ ಇರೋದಿಲ್ಲ ಅಂತ. ಹೇಗೆ ಶಾಂತವಾದ ಬಿರುಗಾಳಿ ಅಂತ ಹೇಳ್ತೇವೋ ಹಾಗೆ ತೃಪ್ತಿಗೊಂಡ ಮನಸ್ಸು, ನನ್ನ ಮನಸ್ಸು ತೃಪ್ತಿ ಆಯ್ತಪ್ಪ ಅಂತ. ತೃಪ್ತಿ ಆಯ್ತು ಅಂತ ಹೇಳೋದಕ್ಕೆ ಮನಸ್ಸು ಇರೋದೇ ಇಲ್ಲ, ಯಾಕಂದ್ರೆ ತೃಪ್ತಿ ಮತ್ತು ಮನಸ್ಸು ಅಪೋಸಿಟ್ ವರ್ಡ್ಸ್ ಅಂತ. ಸೊ ತನ್ನ ಮನಸ್ಸು ಇರೋದಕ್ಕೋಸ್ಕರ, ಅಹಂಕಾರ ಇರೋದಕ್ಕೋಸ್ಕರ ಅದು ತೃಪ್ತಿಯನ್ನ ಅಪ್ರಿಷಿಯೇಟ್ ಮಾಡೋದೇ ಇಲ್ಲ ಅಂತ. ಅದಕ್ಕೆ ಋಷಿಮುನಿಗಳು ಹೇಳ್ತಾರೆ, ಬದುಕಿನಲ್ಲಿರುವ ಒಳ್ಳೆತನಗಳನ್ನು ಗಮನಿಸಿಪ, ಒಳ್ಳೆತನಗಳನ್ನು ನೋಡಿಯಪ್ಪ, ಒಳ್ಳೆತನಗಳನ್ನು ಗುರುತಿಸಿಪ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಹಳದಿ ಹಳದಿಯಾಗಿದೆ, ಕೆಂಪು ಕೆಂಪಾಗಿದೆ, ಹಸುರು ಹಸುರಾಗಿದೆ. ಅದನ್ನು ಗುರುತಿಸೋದಕ್ಕೆ ಯಾಕೆ ಕಷ್ಟ ನಮಗೆ? ಯಾಕೆಂದ್ರೆ ಇದೇ ಮನಸ್ಸು ಏನು ಮಾಡುತ್ತೆ, ಅದನ್ನು ರೊಟೀನ್ ಕ್ರಿಯೇಟ್ ಮಾಡಿ ಇದೆಯಲ್ಲ ಅಂತ.
ಎವ್ರಿ ಡೇ ಸನ್ ರೈಸ್ ಆಗುತ್ತೆ, ಎವ್ರಿ ಡೇ ಸನ್ಸೆಟ್ ಆಗುತ್ತೆ, ಪ್ರತಿ ದಿವಸನೂ ಒಂದು ಉಲ್ಲಾಸಮಯವಾದ ಜೀವನ. ಆದರೆ ನಿಮ್ಮ ಮನಸ್ಸು ಮೋನೋಟನಸ್ ಮಾಡಿ ಹಾಕ್ಬಿಟ್ಟಿದೆ, ಅದರಲ್ಲಿ ನಿರಾಶವಾದ ತುಂಬಿಟ್ಟಿದೆ. ಮತ್ತು ಅದೇ ದಿವಸ ಮತ್ತು ಅದೇ ಸೋಮವಾರ ಅಂತ. ಅದು ಹಾಗಿಲ್ಲ ಅಂತ. ನಿತ್ಯ ನೂತನವಾದ ಬದುಕನ್ನು ಕಂಡ್ಕೋಬೇಕು ಅಂತ. ನಿತ್ಯ ನೂತನವಾದ ಬದುಕಿನಲ್ಲಿ ಹೊಸತನವನ್ನು ಕಂಡ್ಕೋಬೇಕು, ಒಳ್ಳೆತನವನ್ನು ಕಂಡ್ಕೋಬೇಕು ಅಂತ. ಯಾಕೆ ಸ್ವಾಮಿ ಒಳ್ಳೆತನವನ್ನು ಕಂಡ್ಕೋಬೇಕು, ಅದರಿಂದ ನನಗೇನು ಲಾಭ ಆಗತ್ತೆ ಅಂತ. ಒಂದು ಹಂತದಲ್ಲಿ ಈ ಅಧ್ಯಾತ್ಮ ಸಾಧಕರೆಲ್ಲ ವೈಶ್ಯರೇ ಇದ್ದ, ಎಲ್ಲ ಬಿಸ್ನೆಸ್ ಪೀಪಲ್, ನಮಗೇನು ಲಾಭ ಆಗತ್ತೆ ಹೇಳಿ, ಆದರೆ ಅದು ನಾವು ಅಧ್ಯಾತ್ಮ ಕಲಿತೀವಿ ಅಂತ. ಅಧ್ಯಾತ್ಮ ಕಲಿಯೋದ್ರಿಂದ ನಿಮಗೇನು ಲಾಭ ಆಗೋದಿಲ್ಲ, ಆಗೋದೆಲ್ಲ ನಷ್ಟ. ಏನೇನು ನಷ್ಟ ಆಗತ್ತೆ ಅಂತಂದರೆ, ನಿಮ್ಮ ಮನಸ್ಸಿನಲ್ಲಿರೋ ವ್ಯಾಕುಲತೆ ನಷ್ಟ ಆಗತ್ತೆ, ನಿಮ್ಮ ಜೀವನದಲ್ಲಿರೋ ದುಃಖ ನಷ್ಟ ಆಗತ್ತೆ, ನಿಮ್ಮ ಜೀವನದಲ್ಲಿರೋ ದಾರಿದ್ರ್ಯ ನಷ್ಟ ಆಗತ್ತೆ. So business point of view ಇಂದ ಅಧ್ಯಾತ್ಮನ ಅರ್ಥ ಮಾಡ್ಕೊಳಕ್ ಹೋದ್ರೆ what will I get, you will get nothing ಅಂತ, you will get nothing ಅಂತ. ಸೊ ಆ ಒಂದು ಮನಸ್ಥಿತಿಯನ್ನ ಬಿಟ್ಟು ನಾವು ಅಧ್ಯಾತ್ಮವನ್ನ ಗಮನಿಸಿದಾಗ, ನನ್ನನ್ನು ನಾನು ಪರೀಕ್ಷಿಸಿದಾಗ ನನಗೊಂದು ಅದ್ಭುತವಾದ ವಿಷಯ ಗೊತ್ತಾಗತ್ತೆ. ನನ್ನಲ್ಲೂ ಒಂದು ಸ್ವತ್ತು ಇದೆ ಅಂತ. ಸ್ವತ್ತು ಇದೆ. ಸ್ವತ್ತು ಅಂದರೆ ಪ್ರಾಪರ್ಟಿ, ಪ್ರಾಪರ್ಟಿ ಅಂದರೆ BBMP ಅಂತ ಬರುತ್ತೆ. ಸ್ವತ್ತು ಅಂದರೆ ನಿಮ್ಮದೇ ಒಂದು ಎಕ್ಸಿಸ್ಟೆನ್ಸ್ ಇದೆ. Can you deny your existence? You cannot deny your existence, but you never valued your existence. ದೇವರು ಅಷ್ಟು ಇಷ್ಟಪಟ್ಟು ಒಂದೊಂದು ಎಲೆಯನ್ನ ಬೇರೆ ಬೇರೆ ಹಾಗೆ ಸೃಷ್ಟಿಸಿದಾನೆ. ಅವನು ಅದು ಮಾಡಿರೋ ಒಂದು ಉಪಕಾರ. ನಿಮ್ಮ ಮೇಲೆ ಏನಾದರೂ ಅವಮಾನ ಮಾಡಬೇಕಾಗಿದ್ರೆ ನಿಮ್ಮಾಗ ಒಂದು 10 ಜನ ಸೃಷ್ಟಿಸಿ ಬಿಟ್ಬಿಡ್ಬೇಕಾಗಿತ್ತು. ಬಟ್ ಅವನು ಹಾಗೆ ಮಾಡಿಲ್ಲ, ನಿಮ್ಮನ್ನ ಒಬ್ಬರೇನೆ ರೆಡಿ ಮಾಡಿದ್ದಾನೆ. ಇಡೀ ಪ್ರಪಂಚದಲ್ಲಿ ನೀವು ಒಬ್ಬರೇನೆ. ಅಷ್ಟು ವ್ಯಾಲ್ಯೂ ಕೊಟ್ಟಂತಹ ಸೃಷ್ಟಿಕರ್ತನಿಗೆ ನಾನೇನು ಸೃಷ್ಟಿಸಿ ಕೊಡ್ತಾ ಇದ್ದೀನಿ? ನಾನು ನಿತ್ಯ ನಿರಂತರ ಗೋಳಲ್ಲಿ ಬದುಕ್ತಾ ಇದ್ದೀನಿ. ನಿತ್ಯ ನಿರಂತರ ಗೋಳಲ್ಲಿ ಬದುಕ್ತಾ ಇರೋದು ನಾನು ಕೂಡ ಅಲ್ಲ, ನನ್ನ ಅಹಂಕಾರ ಅಂತ. ನಾನು ವಿಚಾರ ಮಾಡಬೇಕಾಗಿರೋ ವಿಷಯ ಏನಪ್ಪ ಅಂತಂದ್ರೆ, ಈ ಅಹಂಕಾರದಿಂದ ನನಗೇನು ಉಪಯೋಗ ಆಯಿತು ಅನ್ನುವಂಥದ್ದು ವಿಷಯ. ಈ ಮನಸ್ಸಿನಿಂದ ಬದುಕೋದಕ್ಕೆ ಶುರು ಮಾಡಿದಾಗ ಏನಾಗತ್ತೆ, ಮನಸ್ಸು ಒಳ್ಳೆ ಮೂಡಲ್ಲಿದ್ರೆ ಎಲ್ಲದೂ ಒಳ್ಳೆ ಥರ ಕಾಣಿಸ್ತಾ ಇರುತ್ತೆ. ಮನಸ್ಸು ಕೆಟ್ಟ ಮೂಡಲ್ಲಿದ್ರೆ ಎಲ್ಲವೂ ಕೆಟ್ಟದಾಗಿ ಕಾಣಿಸ್ತಾ ಇರುತ್ತೆ. ಮನೆಯೋ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ. ನಿಮ್ಮನ್ನು ಉದ್ಧಾರ ಮಾಡ್ತಾ ಇರೋದೇ ಮನಸ್ಸು, ನಿಮ್ಮನ್ನು ಬಂಧಿಸ್ತಾ ಇರೋದೇ ಮನಸ್ಸು, ಇವತ್ತು ಬರೋ ಹಾಗೆ ಮಾಡಿರೋದು ಮನಸ್ಸು, ನಾಳೆ ಬರದೇ ಇರೋ ಹಾಗೆ ಮಾಡೋದು ಕೂಡ ಅದು ಮನಸ್ಸೇ ಅಂತ. ಸೊ ಮನಸ್ಸು ಎದ್ದಾಗ ನೀವು ಹೇಳ್ತಾ ಇದ್ದೀರಿ, ಮನಸ್ಸು ಮಲಗಿದಾಗ ನೀವು ಮಲಗ್ತಾ ಇದ್ದೀರಿ. ಮನಸ್ಸಿನ ಅವಲಂಬಿತ ಬದುಕಿನಲ್ಲಿ ನಾವು ಮನುಷ್ಯರಾಗಿದ್ದೇವೆ. ನಾವು ಮನುಷ್ಯರಷ್ಟೇ ಅಲ್ಲಪ್ಪ, ನಾವು ಅಮೃತಸ್ಯ ಪುತ್ರಃ ಅಂತ. ಆ ಅಮೃತ ತತ್ವ ನನ್ನನ್ನೇನಿದೆ ಅದನ್ನು ನಾನು ಗುರುತಿಸೋದಕ್ಕೆ ಶುರು ಆದಾಗ ಮನಸ್ಸು ಮೀರಿ ಬದುಕುವಂಥ ಕೆಲಸ ಮಾಡ್ತೇನೆ. ಈ ಪ್ರಪಂಚ ಇರುವಂಥದ್ದು, ಮಟೀರಿಯಲಿಸ್ಟಿಕ್ ವರ್ಲ್ಡ್ ಅಂತ ಏನು ಹೇಳ್ತಾರೆ, ಈ ಪ್ರಪಂಚ ಮನಸ್ಸಿದ್ರೆ ಮಾತ್ರ ಈ ಪ್ರಪಂಚ. ಅಧ್ಯಾತ್ಮ ಮನಸ್ಸು ಇಲ್ಲದ ಪ್ರಪಂಚ. ಆದ್ರೆ ನಾವೇನ್ ಮಾಡ್ತೀವಿ, ಮನಸ್ಸನ್ನು ಅಧ್ಯಾತ್ಮಕ್ಕೆ ತೆಗೆದುಕೊಂಡು ಬರ್ತೀವಿ. ಇವತ್ತು ಧ್ಯಾನ ಮಾಡೋದಕ್ಕೆ ನನಗೆ ಮನಸ್ಸಿಲ್ಲ ಅಂತ. ಅರೆ ಫಸ್ಟ್ ಕ್ವಶನ್, ಧ್ಯಾನ ಯಾಕೆ ಮಾಡಬೇಕು? ನಾವೇನಾಗ್ಬಿಟ್ಟಿದ್ದೀವಿ, ಹುಟ್ಟಿದಾಗಿಂದ ಪೋಲಿಯೋ ಲಸಿಕೆ, ಆ ಜ್ವರದ ಮಾತ್ರೆ, ಆ ಇದರ ಮಾತ್ರೆ ಅನ್ಕೊಂಡು ಡಾಕ್ಟರ್ ಕಡೆ ಹೋಗಿ ಹೋಗಿ everyone has to prescribe you something to do ಅಂತ.